ಜಸ್ಟ್ ಇಪ್ಪತ್ತು ಸಾವಿರ ಸಂಭಾವನೆ ತಗೊಂಡು ಮೊದಲ ಸಿನಿಮಾದಲ್ಲಿ ಸಿನಿಮಾ ಮಾಡಿದವರು ಆಮೇಲೆ ಮಿನಿ ಕೂಪರ್ ಕಾರಲ್ಲಿ ಬರ್ತಾರಂತೆ ಜಸ್ಟ್ ಸಿನಿಮಾ ರಿಲೀಸ್ ಆಗೋ ಮೊದಲು.
ಅಲ್ಲ, ಅದು
ಆ ಆ ಲೆವೆಲಿನ ಒಂದು ಬದಲಾವಣೆ
ಇಲ್ಲ ಇಲ್ಲ, ಬ್ಯಾಕ್ಗ್ರೌಂಡಲ್ಲಿ ದರ್ಶನ್ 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 ಬಿಟ್ಟರೆ ಯಾರೂ ಇಲ್ಲ, ಯಾರೂ ಇಲ್ಲ. ಅವರು ಮ ಮೂರು ಮೂರು ಫ್ಲೋರ್ ಮನೆ ಆಗಲಿ ಅಥವಾ ಅದು ದೊಡ್ಡ ಒಂದು ಬಿಸ್ನೆಸ್ ಸೆಂಟ್ರ್ ಆಗಲಿ, ಕಾರಲ್ಲಿ ಓಡ ಓಡಾಡೋದಾಗಲಿ, ಯಾವುದು ದೊಡ್ಡ ದೊಡ್ಡ ಕಾರಲ್ಲಿ, ಅದೆಲ್ಲ ಹಿನ್ನೆಲೆಯಲ್ಲಿ ದರ್ಶನೇ. ದರ್ಶನ್ ನಿನಗೆ ಸಾಮಾನ್ಯ ಇದಲ್ಲ, ಅವರ ಇನ್ಕಮ್ ಸಿಕ್ಕಾಪಟ್ಟೆ ಇದೆ. ಅದೆಲ್ಲ ಒಂದು ಡೈವರ್ಟ್ ಮಾಡಿದ್ರು ಅಷ್ಟೇ. ಅದನ್ನು ಸಹಿಸ್ಕೊಂಡು ಆ ಯಮ್ಮ ವಿಜಯಲಕ್ಷ್ಮಿ ಇದ್ರಲ್ಲ, ಇನ್ನೂ ಇದ್ದಾರಲ್ಲ, ಇನ್ನೂ ಜೈಲಿಂದ ಕರ್ಕೊಂಡು ಬರಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರಲ್ಲ. ಇವತ್ತು ಒಂದು ಸುದ್ದಿ ನೋಡಿದೆ, ನಮ್ಮ ಅವರು ಅಡ್ವೊಕೇಟನ್ನು ನೇಮಿಸ್ಕೊಂಡ್ರು, ಕೆ ವಿ ನಾಗೇಶ್ ಅಂತ. ಭಯಂಕರ ಬುದ್ಧಿವಂತ, ತುಂಬ ಬುದ್ಧಿವಂತ ಇರಬಾರ್ದು, ಭಯಂಕರ ಬುದ್ಧಿವಂತ. ಆತ ಎಲ್ಲಿ ಕೈ ಇಟ್ಟಿದ್ದಾನೋ ಅದೆಲ್ಲ ಗೆದ್ದುಕೊಂಡೇ ಬಂದಿದ್ದಾನೆ. ಕಪ್ಪು ಅಂತ ಹೇಳಿದ್ರೆ ಅವ ಅದನ್ನು ಬಿಳಿ ಅಂತೇಳಿ ಹೇಳಿದರೆ ಅದು ಬಿಳಿ, ನಾವು ಒಪ್ಪಬೇಕು ಅದನ್ನು ಅಂಥ ವಕೀಲನ್ನು ಇಟ್ಕೊಂಡಿದ್ದಾರೆ, ಈಗ ಇಟ್ಕೊಂಡಿದ್ದಾರೆ ಅಂತ ಸುದ್ದಿ ಬರ್ತಾಯಿದೆ. ಏ ನಾನು ಈಗ ಜಸ್ಟ್ ಮಿಸ್ಸಸ್ ಹತ್ರ ಹೇಳಿ ಬಂದೆ, ಏನು ಬೇಕಿದ್ರೆ ಮಾಡಬಲ್ಲ ಆತ, ಹೊರಗೆ ಕರ್ಕೊಂಡು ಬರ್ತಾನೆ ನೋಡು, ಹೇಗಾದರೂ ಜೈಲಿಂದ ತಪ್ಪಿಸ್ತಾನೆ ಅಂತ ಒಂದು ಒಂದು ಭರವಸೆ, ಒಂದು ನಂಬಿಕೆ. ಆ ನಂಬಿಕೆ ತಾನೇ ನಾಗೇಶ್ ವಕೀಲರಿಗಿರೋದು.
ಹೌದು.
ಹಾಗೆ ಅಂತ ಎದುರು ಎದುರಲ್ಲಿ ಭಯಂಕರ ಜೋರಿದ್ದಾರೆ ಪ್ರಸನ್ನ ಕುಮಾರ್, ಸಾಮಾನ್ಯರಲ್ಲ. ಈಗ ನ್ಯಾಯಾಂಗ ಬಂಧನಕ್ಕೆ ಇನ್ನೂ ಕಳಿಸೋದು ಅವರೇ. ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ ಮೇಲೆ, ಪರಪ್ಪನಗ್ರಹಕ್ಕೆ ಕಳಿಸಿದ ಮೇಲೆ ಈ ಅಪ್ಲಿಕೇಶನ್ ಬರುತ್ತೆ. ಆಗ ಹೀರೋ ಆಗಿ ಮಿಂಚೋದು ನಮ್ಮ ನಾಗೇಶ್, ಕೆ ವಿ ನಾಗೇಶ್ ಅಂತ.
ಬಟ್ ಆದರೂ ಕೂಡ ಸರ್, ಈಗ ಒಬ್ಬ ದರ್ಶನ್ ಅಂದಾಗ ಈ ಥರ ಕೋಟ್ಯಾಂತರ ಅಭಿಮಾನಿಗಳು, ದರ್ಶನ್ ಅಂದರೆ ಇವತ್ತು ಕೂಡ ಅವ್ರು ಮಾಡಿದ ಸರಿ ಅಂತಲೇ ಅವರ ಅಭಿಮಾನಿಗಳು ವಾದಿಸುವ ಲೆವೆಲಿಗೆ ಅವರ ಅಭಿಮಾನಿಗಳನ್ನ ಇಟ್ಕೊಂಡಿದ್ದಾರೆ, ಸಂಪಾದನೆ ಮಾಡಿದ್ದಾರೆ. ಆದರೂ ಒಬ್ಬ ದರ್ಶನ್ ಈ ಥರ ಮಾಡಿದ್ದು ಅವರ ಅಭಿಮಾನಿಗಳು ಏ ನಾನು ಏನು ಬೇಕಾದ್ರೂ ಮಾಡಬಹುದು, ನಮ್ಮ ಬಾಸೇ ಮಾಡಿದ್ದಾರೆ ಅನ್ನೋ ಥರ ಮೆಸೇಜ್ ಹೋಗಲ್ವಾ ಅಂತ ಹೇಳಿ.
ಹೌದು, ಖಂಡಿತ ಹೋಗ್ತದೆ. ಹೇಳ್ತಾರಲ್ಲ ಅಭಿಮಾನಿ, ನನಗೆ ಎಷ್ಟೋ ಜನ ಫೋನ್ ಮಾಡಿ ಹೇಳ್ತಾರೆ. ನನ್ನ ನನ್ನ ಸ್ನೇಹಿತರು ಕೆಲವರು ಅಭಿಮಾನಿಗಳಿದ್ದಾರೆ, ಭಯಂಕರ ಅಭಿಮಾನಿಗಳು. ಗಣೇಶ್ ಅವರೇ, ನೀನು ಎಲ್ಲ ಇಂಟರ್ವ್ಯೂನಲ್ಲಿ ಅವರ ವಿರುದ್ಧಾಗಿ ಮಾತಾಡಬೇಡಿ ಪ್ಲೀಸ್ ಪ್ಲೀಸ್ ಅಂತೇಳಿ. ಏನು ಹೇಳೋದು ಇದಕ್ಕೆ? ನಾನು ಯೋಚನೆ ಮಾಡ್ತೇನೆ, ಇವರು ನಾನು ಒಟ್ಟು ಇಷ್ಟು ವರ್ಷ ಇದ್ದವರು ಇವರಾ, ಯಾಕೆ ಮಾತಾಡಬಾರ್ದು? ಇದ್ದದ್ದನ್ನು ಇದ್ದಾಗ ನಾನು ಹೇಳೋದು, ಇದ್ದದ್ದನ್ನು ಇದ್ದ ಹಾಗೆ, ನಾ ಕಂಡ ಹಾಗೆ ಏನಿದೆಯೋ ಅದನ್ನು ಮಾತ್ರ ಹೇಳ್ತೀನಿ. ಅದನ್ನು ಫಸ್ಟ್ ಹೇಳಿದ್ದೆ ಅದನ್ನು ನಾನು ವಿರೋಧಾಗಿ ಆಗಲಿ ಪರವಾಗಿ ಮಾತಾಡಲಿಕ್ಕೆ ಕೂತ್ಕೊಂಡಿದ್ದಲ್ಲ ಅಂತೇಳಿ.
ಹೌದು.
ಅಂಥವ್ರು ಇದ್ದಾರೆ. ಏಯ್ ಏನು ನಮ್ಮ ಅಣ್ಣವರೇ ಇದು ಮಾಡಿದ್ದಾರೆ, ನೀನೇನು ಅಂತ ಹೀಗೆ ದಬಾಯಿಸುವವರು ಇದ್ದಾರೆ ಅಭಿಮಾನಿಗಳು. ಅಭಿಮಾನಿಗಳು ಸುಮ್ಮ ನಾವು ನೋಡ್ತಾ ಇದ್ದೀವಲ್ಲ, ಇಲ್ಲಿ ಜೈಲಿನ ಮುಂದೆ ನಿಂತ್ಕೊಂಡಿರೋದು, ಎಲ್ಲ ಜೀವನವನ್ನು ಬಿಟ್ಟುಕೊಂಡು. ಆಮೇಲೆ ಅವರು ದರ್ಶನ್ ಜೊತೆ ಇದ್ರಲ್ಲ, ಈ ಮರ್ಡರ್ ಸಹಕಾರ ಮಾಡೋದು ಹುಡುಗರು, ಬಡತನ ಅಂದ್ರೆ ಅದು ಒಂದು ಇಬ್ಬರು ಕೋಟಿ ಅದು ಬರ್ತಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ವಿನಯ್, ಪ್ರದೋಷ್.
ಹೌದು. ಉಳಿದವರೆಲ್ಲ ಮನೆ ನೋಡಿದರೆ ನನ್ನ ಯೋಚನೆ ಬೇರೆ ಇದೆ. ಅಕಸ್ಮಾತ್ ಬಂದಪ್ಪ, ಈಗ ಅಲ್ಲಿ ಮಗ ಇಲ್ಲ, ಆ ತಂದೆ ತಾಯಿ ಬಡ ತಂದೆ ತಾಯಿ, ಅವ್ರನ್ನ ಯಾರು ನೋಡ್ಕೊಳ್ಳೋದು?
ನೋಡ್ಕೊಳ್ಬಹುದು ಅಂತ ಹೇಳ್ತಿದ್ದಾರೆ.
ಸುಮ್ಮನೆ ಸುಮ್ಮನೆ ಯಾರ ಹತ್ರನೇ ಹೇಳಬಾರ್ದು, ಸಿನಿಮೆ ಸಿನಿಮೆಟಿಕ್ಕಾಗಿ ಸೀದಾ ಹೋಗ್ಬಿಟ್ಟು ಅವ್ರಿಗೊಂದು ಐದು ಕೋಟಿನೋ ಹತ್ತು ಕೋಟಿನೋ, ಇನ್ನು ಏನು ಕಮ್ಮಿ ಏನಲ್ಲ.
ಹೌದೌದು.
ಒಬ್ಬ ಪ್ರೊಡ್ಯೂಸರ್ಗೆ ಹೇಳ್ತಾರೆ ಕೊಟ್ಬಿಡಪ್ಪ ಅಂತ ಹೇಳಿದ್ರೆ ಕೊಟ್ಬಿಡ್ತಾನೆ. ಕೊಟ್ಟು ಅವರ ಜೀವನನ ಮಗ ಇಲ್ಲದೆ ಇದನ್ನು ಕೊರತೆಯನ್ನು ಇವು ತುಂಬಿ ಬಂದರೆ ಎಸ್ ಗ್ರೇಟ್.